ನೋಡೋಣ, ಈಗ ನನಗೆ ಇನ್ನೊಂದು ವಾರದ ಹದಿನೈದು ದಿವಸದಲ್ಲಿ ನಿಮ್ಗೆ ಕರೆಕ್ಟ್ ಪಿಕ್ಚರ್ ಹೇಳ್ತೀನಿ, ಯಾರ್ಯಾರಿಗೆ ಎಲ್ಲೆಲ್ಲಿ ಟಿಕೆಟ್ ಕೊಡ್ತಾರೆ ಅಂತ ಕರೆಕ್ಟ್ ಪಿಕ್ಚರ್ ಕೊಡ್ತೀನಿ.
ಹಾಂ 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 ಸರ್.
ಒಟ್ಟಿನಲ್ಲಿ ತುಮಕೂರು ಹೋಯ್ತು, ಮೈಸೂರು ಹೋದಂಗೆ, ಇನ್ನು ನಮಗೆ ದಾವಣಗೆರೆನೂ ಅಡ್ಡಗೋಡೆ ಮೇಲೆ ದೀಪ ಇದೆ.
ಹಾಂ ಹಾಂ ಸರ್. ಹ್ಞೂ
ಹೆಚ್ಚುವರಿಯಾಗಿ ನಮಗೆ ಹಾವೇರಿ, ನಾವು ಹಾವೇರಿ ಕೇಳಲೇ ಇಲ್ಲ ಟಿಕೆಟು, ಹಾವೇರಿ ಕೊಡ್ತಾ ಇದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ಕೇಳದೇ ಇರೋ ಕಡೆ ಕೊಡ್ತಾ ಇದ್ದಾರೆ, ಕೇಳೋ ಕಡೆ ಕೊಡ್ತಾ ಇಲ್ಲ.
ಹಾವೇರಿ ಇದು ಕೇಳಿ ಕೇಳದೆ ಕೊಡ್ತಾ ಇದ್ದಾರೆ ಅಂದ್ರೆ ಸರ್ ಯಾರಿಗೆ ಕೊಡ್ತಾ
ಬಸ ಬಸವರಾಜ್ ಶಿವಣ್ಣವ್ರಿಗೆ ಫೋರ್ಸ್ ಮಾಡಿ ನೀವು ನಿಂತ್ಕೊಳ್ಳೇಬೇಕು ಅಂತೇಳಿ ಹಾವೇರಿನಲ್ಲಿ ಮಾಡಿ ಕುರುಬರಿಗೊಂದು ಟಿಕೆಟ್ ಕೊಟ್ಟಿದ್ದೀವಿ ಅಂತೇಳಿ ದಾವಣಗೆರೆ ತಪ್ಪಿಸೋದಕ್ಕೆ ಈ ಪ್ಲಾನ್ ನಡೀತಾ ಇದೆ ಅಂತ ನಮ್ಮ ಅನಿಸಿಕೆ.
ಹ್ಞೂ. ಈಗ ಅವರು ಟಿಕೆಟ್ ಕೇಳಿಲ್ವಾ ಸರ್ ಹಾಗಾದರೆ ಬಸವರಾಜ್ ಶಿವಣ್ಣವರು?
ಬಸವರಾಜ್ ಶಿವಣ್ಣವ್ರ ಟಿಕೆಟೇ ಕೇಳಿಲ್ಲ ಅವರು.
ಮತ್ತು ಕೇಳಲಾರ್ದ ಸರ್ ಹೆಂಗೆ ಕೊಡ್ತಾರೆ ಸರ್ ಅವರು?
ಒತ್ತಾಯ ಒತ್ತಾಯ ಮಾಡ್ತಾ ಇದಾರಂತಲ್ಲ, ಒತ್ತಾಯ ಮಾಡಿ ನೀವು ನಿಲ್ಲೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಅಂತ ಒಂದು ಖಚಿತ ಮಾಹಿತಿ.
ಹಾಂ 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 ಹ್ಞೂ ಹಾಂ ಸರ್.
ಅವ್ರು ಬೇಡ ಅಂದ್ರೆ ಇವ್ರು ಬಿಡ್ತಾ ಇಲ್ಲ, ಯಾಕೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಹ್ಞೂ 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 ಏನು ಸರ್ ಇದು ಸಮಾಜದ ದುರದೃಷ್ಟ ಸರ್.
ಹೌದು, ಈಗ ವಿನಯ್ ಕುಮಾರ್ ಆರ್ಥಿಕವಾಗಿ ಸದೃಢ ಇದ್ದಾರೆ, ನಾನು ಮಾಡ್ತೀನಿ ಅಂತಾರೆ, ಅವ್ರು ಟಿಕೆಟ್ ಕೊಡಲ್ಲ.
ಹ್ಞೂ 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 ಹೌದು ಸರ್.
ಹ್ಮ್ ಆಮೇಲೆ ನಮ್ಮ ರಾಜಕೀಯಕ್ಕೆ ಎಂಟ್ರಿ ಆಗ್ಬೇಕಾದ್ರೆ ಅವ್ರಿಗೂ ಹೇಳ್ತೀವಿ ನಾವು, ಹೇಳೋದನ್ನ ಕೇಳಲ್ಲ ಅವರು.
ಎಸ್. ಹಾಂ ಸರ್.
ನಿಕೇತ್ ರಾಜ್ ಇರ್ಬೋದು, ವಿನಯ್ ಕುಮಾರ್ ಇವರೆಲ್ಲ ರಾಜಕೀಯ ಅಷ್ಟು ಗೊತ್ತಿಲ್ಲ, ಒಳಗಡೆ ಒಳ ಒಳ ಗೊತ್ತಿಲ್ಲ.
ಹಾಂ ಸರ್.
ನಾವು ಹೇಳ್ತೀವಿ, ನಾವು ಹೇಳ್ದಾಗ ಅದನ್ನ ಸೀರಿಯಸ್ ಆಗಿ ತಗೊಳಲ್ಲ ಅವರು.
ಹ್ಞೂ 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 ಹಾಂ ಹಾಂ ಸರ್, ಹೌದು ಸರ್.
ಇವತ್ತು ಇದು ರಿಸಲ್ಟ್ ಕಾಣ್ತಾ ಇದೆ. ಇದು ಸಮಸ್ಯೆ, ಇದು ಸಮುದಾಯದ ಅದು.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ಆಸಕ್ತಿಯಿಂದ ಬಂದಿದ್ದಾರೆ, ಟಿಕೆಟ್ ಸಿಗ್ಲಿಲ್ಲ ಅಂತಂದ್ರೆ ಆಸಕ್ತಿ ಕಳ್ಕೊಳ್ತಾರೆ.
ಹ್ಞೂ ಹೌದು ಸರ್, ಹೌದು.
ಈಗ ಸೋಮಶೇಖರ್ ಅಂತೇಳಿ ಹಿರಿಯೂರ್ನವರು ಎಮ್ ಎಲ್ ಸಿಗೆ ನಿಲ್ತೀನಿ ಅಂತ ಬಂದರು, ಎಮ್ ಎಲ್ ಸಿ ಟಿಕೆಟ್ ತಗೊಂಡು ಟಿಕೆ ಇದು ಮಾಡಿದ್ರು,
ಹಾಂ ಸರ್. ಹಾಂ ಹಾಂ ಸರ್.
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರು, ನಮ್ಮವರೇ ಸೋಲ್ಸ್ಬಿಟ್ರು ಅವ್ರನ್ನ.
ಹ್ಞೂ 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 ಓಹೋ, ಎಲ್ಲಿಯವ್ರು ಸರ್ ಅವರು?
ದಾವಣಗೆರೆ ಇದು ಹಿರಿಯೂರು, ಚಿತ್ರದುರ್ಗ, ನಮ್ಮವರೇ ಕೈ ಕೊಟ್ಟರು.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಹ್ಞೂ ಏನು ಮಾಡ್ತೀರಿ? ಒಬ್ಬ ಆಸಕ್ತಿ ಕಳ್ಕೊಂಡು ನಾವು ಹೋದ, ಹಾಂ, ಯಾಕೆ ಹಣನ ಕಳ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಅವ್ರಿಗೆ.
ಹ್ಞೂ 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 ಹೌದು ಹೌದು ಸರ್.
ರಾಜಕೀಯಕ್ಕೆ ಬರೋದೇ ಕಷ್ಟ, ಅದು ಬಂದಾಗ ಈ ಥರ ಮಾಡ್ಬಿಡ್ತಾರೆ.
ಹ್ಞೂ
ಈಗ ವಿನಯ್ ಕುಮಾರ್ ಇರ್ಬೋದು, ಈಗ ನಿಕೇತ್ ರಾಜ್ ಇರ್ಬೋದು, ಇವರೆಲ್ಲ ಯುವಕರು ಕೊಡಬೇಕಾಗುತ್ತೆ, ಟಿಕೆಟ್ ಕೊಡ್ಬೇಕು ಇವ್ರಿಗೆ.
ಹ್ಞೂ
ಹ್ಞೂ ಇದು ಪರಿಸ್ಥಿತಿ ಹಿಂಗಿದೆ ರೇವಣ್ಣವರೇ, ಮಾಡಿ.
ಹೌದು ಸರ್, ಹೌದು. ಹಾಂ ಸರ್.
ಹಾಂ, ಬಾ ಚೆನ್ನಾಗಿ ಮಾಡ್ತಾ ಇದ್ದೀರಿ, ಮಾಡಿ,
ಹಾಂ ಸರ್. ಸರ್ ನೀವು ಕೂಡ ಹಾಲು ಮತ ಮಹಾಸಭಾ ಸಂಘಟನೆಯಿಂದ, ಅಹಿಂದ ಚೇತನ ಸಂಘಟನೆಯಿಂದ ಇನ್ನೂ ಪ್ರಯ ಇನ್ನೂ ಸಮಯ ಇದೆ ಸರ್, ಒತ್ತಡ ಹಾಕುವ ಪ್ರಯತ್ನ ಮಾಡಿ ಸ್ವಾಮೀಜಿಯವ್ರ ಮೂಲಕ ಮತ್ತು ಸಿದ್ದರಾಮಯ್ಯನವ್ರಿಗೆ.
ಒಳ್ಳೇದಾಗಲಿ ನಿಮಗೆ. ಹ್ಞೂ ಇಲ್ಲ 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 ನೋಡ್ರಿ, ನಮಗೆ ನಾನು ಹೇಳ್ತೀನಿ ಕೇಳಿ ರೇವಣ್ಣವರೇ, ನಮ್ಮದು ಸ್ಟ್ರೈಟ್ ಫಾರ್ವರ್ಡ್.
ಹ್ಞೂ ಹಾಂ ಹಾಂ ಸರ್.
ಆಮೇಲೆ ಏನು ಗೊತ್ತೇ, ರಾಜಕೀಯ ಬಿ ಜೆ ಪಿ ಆಂತರಿಕವಾಗಿ, ಕಾಂಗ್ರೆಸ್ ಆಂತರಿಕವಾಗಿ ಏನು ನಡೆಯುತ್ತೆ, ಏನು ನಡೆಯಲ್ಲ, ಯಾವ ಪಾನ್ ಮೂವ್ ಆಗ್ತಾ ಇದೆ, ಯಾವ ಪಾನ್ ಯಾರಿಗೆ ಚೆಕ್ಮೇಟ್ ಕೊಡ್ತಾ ಇದ್ದಾರೆ, ಪ್ರತಿ ಒಂದನ್ನು ನಮಗೆ ಗೊತ್ತಿರುತ್ತೆ, ನನಗೆ ಗೊತ್ತಿರುತ್ತೆ, ನನಗೆ ಗೊತ್ತಿದೆ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ
ಯಾಕಂದ್ರೆ ರಾಜಕೀಯವನ್ನು ಸಖತ್ತಾಗಿ ಬಲ್ಲವನು ನಾನು, ನನಗೆ ಗೊತ್ತಿದೆ.
ಹಾಂ ಹಾಂ ಹಾಂ
ನೀವು ಏನೇ ಮಾಡಿದ್ರು ಒಂದ್ಸರಿ ಫಿಕ್ಸ್ ಆಗೋಯ್ತು ಕುರುಬರ ವಿಚಾರದಲ್ಲಿ ಅಂದರೆ ಕುರುಬರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಕುರುಬರಿಗೊಂದು ಟಿಕೆಟ್ ಕೊಡಬೇಕು, ಕೊಡ್ತಾರೆ ಅಷ್ಟೇ.
ಹ್ಞೂ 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 ಹ್ಞೂ
ಇದು ಇದು ಯಾಕಂದ್ರೆ ಕಾಂಗ್ರೆಸ್ ಸಂಸ್ಕೃತಿ ಹೆಂಗೆ ಅಂದ್ರೆ ಬೆಳೆಸಲ್ಲ, ಯುವಕರನ್ನ ಬೆಳೆಸೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ದಾವಣಗೆರೆ ಆರಾಮಾಗಿ ಗೆಲ್ಬೋದಾಗಿತ್ತು, ಹದಿಮೂರು ದಿವಸಕ್ಕೆ ಟಿಕೆಟ್ ಅನೌನ್ಸ್ ಮಾಡ್ತಾರೆ ಅಂದ್ರೆ ಅರ್ಥ ಮಾಡ್ಕೊ.
ಹೌದು ಹೌದು ಸರ್, ಹೌದು.
ಹಾ, ಇದು ಬಹಳ ಒಳವರ್ತಗಳಿದೆ.
ಹ್ಞೂ ಹ್ಞೂ ಹ್ಞೂ
ಈ ಮುಗ್ಧ ಸಮುದಾಯ, ಈ ಮುಗ್ಧತೆ ಇರೋದ್ರಿಂದಲೇ ಈ ಸಮುದಾಯಕ್ಕೆ ಎಷ್ಟೊಂದು ಕಷ್ಟ ಅಂತ ನಮ್ಗೆ ಅನಿಸಿಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಸಮುದಾಯದಲ್ಲಿ ಕೆಲವೇ ಕೆಲವು ಒಂದಿಬ್ಬರು
ಹಾಂ ಸರ್.
ಇಡೀ ಇಡೀ ಸಮುದಾಯವನ್ನ ಕಿರುಬೆರಳಲ್ಲಿ ಆಟ ಆಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಡೀ ಸಮುದಾಯವನ್ನ. ಸಮಯ ಬರುತ್ತೆ, ಎಲ್ಲರಿಗೂ ಗೊತ್ತಾಗುತ್ತೆ.
ಅವ್ರ ಹೆಸರು ಅವ್ರ ಹೆಸರು ಹೇಳಬಲ್ಲಿರಾ ಸರ್?
ಅಲ್ಲ, ಗೊತ್ತಿದೆ, ನಾವು ಯಾರಿಗೂ ಇದು ಇದು ಮಾಡ್ಕೊಳ್ಳೋದಿಲ್ಲ, ಒಂದು ಟೈಮ್ ಬರುತ್ತೆ ಹೇಳ್ತೇನೆ.
ಹಾಂ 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 ಹ್ಞೂ ಹಾಂ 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 ಖಂಡಿತ ಸರ್.
ಹ್ಞೂ, ಓಕೆ, ಒಳ್ಳೇದಾಗಲಿ.
ಓಕೆ, ನಮಸ್ಕಾರ ಸರ್.